ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತು ಒಂದು ಡಿಫ್ರೆಂಟ್ ಆದ ನಿಪ್ಪಟ್ಟು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಮತ್ತು ಸುಲಭವಾಗಿ ಮಾಡ್ಕೊಳ್ಳೋದು, ಟೇಸ್ಟ್ ಮಾತ್ರ ಸೂಪರಾಗಿರ್ತೈತೆ ರೀ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ನಿಪ್ಪಟ್ಟಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿರ್ತೈತಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇದಕ್ಕೆ ನಾನು ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿನಿ. ಒಂದು ಲೋಟದಷ್ಟು ಅಕ್ಕಿ ಹಿಟ್ಟಿಗೆ ಕಾಲು ಕಪ್ಪಷ್ಟು ರವೆ ತೊಗೋಬೇಕ್ರಿ. ಚಿರೋಟಿ ರವೆ ಬರ್ತದಲ್ಲ ಆ ರವೆ, ಮತ್ತು ಒಂದು ಕಾಲು ಕಪ್ಪಷ್ಟು ಮೈದಾ. ಈ ಮೂರನ್ನು ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಕಾಲು ಕಾಲು ಲೋಟದಷ್ಟು ಮೈದಾ, ಚಿರೋಟಿ ರವೆ ತೊಗೊಳ್ರಿ. ಆಮೇಲಿಂದ ಎರಡು ಸ್ಪೂನಷ್ಟು ಪುಟಾಣಿ, ಎರಡು ಸ್ಪೂನಷ್ಟು ಶೇಂಗಾ ಬೀಜ, ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಮತ್ತು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇಲ್ಲಿ ನೀವು ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಎರಡು ಸ್ಪೂನಷ್ಟು ಉಪ್ಪು ಹಾಕೊಂಡ್ರೆ ಕರೆಕ್ಟ್ ಅಳತಿ ಪ್ರಮಾಣ ಕರೆಕ್ಟ್ ಇರ್ತೈತೆ ರೀ. ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ನಾಲ್ಕು ಒಂದು ಇಂಚಷ್ಟು ಹಸಿ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ. ನಾನು ಕೆಂಪಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಸ್ವಲ್ಪ ಖಾರ ಜಾಸ್ತಿ ಇರ್ತೈತಿ, ಅಂದರೆ ಖಾರ ಚೆನ್ನಾಗಿರ್ತೈತಿ ಅಂತ ಹಸಿಮೆಣ್ಸಿನ್ಕಾಯಿ ಕೆಂಪಂದು ತೊಗೊಂಡೀನಿ. ಮತ್ತು ಕರಿಬೇವು, ಕೊತ್ತಂಬರಿ ಇದಿಷ್ಟು ತೊಗೊಂಡಿದ್ದೀನಿ ನೋಡಿರಿ. ಇವಾಗ ಮಿಕ್ಸಿಗೆ ಒಂದೊಂದನೇ ಹಾಕೋಣ. ಪುಟಾಣಿ, ಕೊತ್ತಂಬರಿ ಕಾಳು, ಶೇಂಗಾನ ಮಿಕ್ಸಿಗೆ ಮಾಡ್ಕೊಳ್ಳೋಣ ರೀ ಮೊದಲಿಗೆ. ಇಲ್ಲಿ ನೋಡಿರಿ, ಪುಟಾಣಿ ಹಾಕೊಳಕತ್ತೀನಿ ನಾನು. ಎರಡು ಸ್ಪೂನಷ್ಟು ಪುಟಾಣಿ ಮತ್ತು ಎರಡು ಸ್ಪೂನಷ್ಟು ಶೇಂಗಾ, ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು. ಈ ಮೂರನ್ನು ತರಿತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಿಡೋಣ ಮೊದಲಿಗೆ. ಆಮೇಲಿಂದ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಹಾಕೊಳ್ಳೋಣ. ಒಂದು ಸ್ಪೂನು ಕೊತ್ತಂಬರಿ ಕಾಳು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋಣ ರೀ. ನಾರ್ಮಲಾಗಿ ನಿಪ್ಪಟ್ಟಿಗೆ ಹಾಕ್ತೀವಲ್ಲ ಅದೇ ರೀತಿಯಾಗಿ ನೋಡಿರಿ. ಈ ರೀತಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿನಿ. ಇದನ್ನು ಹಿಟ್ಟಿಗೆ ಹಾಕೊಂಡು ಬಿಡೋಣ ರೀ. ನೆಕ್ಸ್ಟು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಟೈಮ್ ಒಳಗೆ ನೀವು ಎಳ್ಳು ಹಾಕೋಬೇಕ್ರಿ. ನಾನು ಎಳ್ಳು ಹಾಕೋದು ಸ್ಕಿಪ್ ಆಯ್ತು, ನೆಕ್ಸ್ಟ್ ಹಾಕೊಳ್ಳೋದು ತೋರಿಸ್ತಾ ಇದ್ದೀನಿ. ನೀವು ಇವಾಗ ಒಂದು ಸ್ಪೂನಷ್ಟು ಎಳ್ಳು ಹಾಕೊಳ್ರಿ. ನೋಡಿರಿ, ಇವಾಗ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು, ಸ್ವಲ್ಪ ಉಪ್ಪು ಖಾರ ಎಲ್ಲ ಜಾಸ್ತಿ ಇದ್ದರೆ ಚೆನ್ನಾಗಿರ್ತೈತಿ. ಒಂದು ಇಂಚಷ್ಟು ಶುಂಠಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ ರೀ. ಫೈನ್ ಪೇಸ್ಟ್ ಅಂತ ಏನಿಲ್ಲ, ತರಿ ತರಿ ಇದ್ರೂ ನಡೀತೈತೆ ರೀ, ಚೆನ್ನಾಗಿರ್ತೈತಿ.
ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡು ನೋಡಿರಿ. ಇವಾಗ ಮಿಕ್ಸಿ ಮಾಡೋ ಮುಂದೆನೇ ಜೀರಿಗೆನ ಹಾಕ್ಕೊಂಡ್ಬಿಟ್ಟೆ ನಾನು. ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿರಿ, ಈ ಥರ ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರ್ತೈತಿ. ಫುಲ್ ನೈಸ್ ಪೇಸ್ಟ್ ಏನು ಬೇಡ ರೀ. ಇವಾಗ ಇದನ್ನೆಲ್ಲ ಹಿಟ್ಟಿಗೆ ಹಾಕ್ಕೊಂಡು ಕಲ್ಸ್ಕೊಂಡು ಬಿಡೋಣ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಈ ಥರ ಹಾಕ್ಕೊಂಡು ನೀವು ಒಂದ್ಸಲ ಈ ಥರ ನಿಪ್ಪಟ್ಟು ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ಎರಡು ಸ್ಪೂನು ಉಪ್ಪು ಹಾಕ್ಕೊಂಡೆ. ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ರಿ. ಸ್ವಲ್ಪ ಕಡಿಮೆ ಅನ್ಸಿತ್ತಂದ್ರೆ ಮತ್ತೆ ನೀವು ಹಾಕೋಬೋದು. ನಾನು ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ಒಂದು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ. ಇದಂದರೆ ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಹಾಕೊಳಕತ್ತೀನಿ. ಚಿಕ್ಕ ಸ್ಪೂನಿಂದ ನಾರ್ಮಲ್ ಸ್ಪೂನ್ ಅಂತಂದರೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಬೇಕ್ರಿ. ಮತ್ತು ಸೋಡಾ ಏನೂ ಹಾಕ್ಕೊಂಡಿಲ್ಲ ನಾನಿಲ್ಲಿ. ಎರಡು ಸ್ಪೂನ್ ಒಂದು ಸ್ಪೂನಷ್ಟು ಎಣ್ಣೆ ಸಾಕು. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಫಸ್ಟ್ ಡ್ರೈ ಆಗಿ ಹಾಗೆ ನೀಟಾಗಿ ಕಲಸ್ಕೊಳ್ರಿ. ಕ್ಲೀನಾಗಿ ಕಲಸ್ಕೊಂಡ್ಬಿಟ್ಟು ಈ ಟೈಮ್ ಒಳಗೆ ನಿಮಗೇನಾದರೂ ಉಪ್ಪು ಕಡಿಮೆ ಅನ್ಸಿತ್ತಂದ್ರೆ ಸ್ವಲ್ಪ ಉಪ್ಪು ಹಾಕೋಬೋದು ರೀ. ನೋಡಿರಿ, ನೀಟಾಗಿ ಡ್ರೈ ಹಿಟ್ಟನ್ನ ಕಲಸ್ಕೊಂಡ್ಬಿಟ್ಟು ಸೊ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗೆ ಕಲಸ್ಕೊಳ್ರಿ, ಮೆತ್ತಗೆ ಕಲಸ್ಕೊಬೇಡ್ರಿ. ತಾಲಿಪಟ್ಟಿನ ಹದಕ್ಕೆ ಕಲಸ್ಕೊಬೇಕು ನೋಡಿರಿ. ತೀರಾ ಮೆತ್ತಗಾದ್ರೆ ನಿಪ್ಪಟ್ಟು ಕೆಲವೊಂದು ಸಲ ಮೆತ್ತಗಾಗೋ ಚಾನ್ಸ್ ಇರ್ತೈತಿ, ಮತ್ತು ಉಬ್ಬಿ ಬಿಡ್ತೈತಿ ರೀ. ಮೆತ್ತಗಾತಂದ್ರೆ ಉಬ್ಬಿದೆ ಅಂದ್ರೆ ಅಷ್ಟು ಸರಿ ಅನ್ಸಲ್ಲ ನಿಪ್ಪಟ್ಟು. ನೋಡಿರಿ, ಹೇಳಿದ್ನೆಲ್ಲ ಎಳ್ಳು ಸ್ಕಿಪ್ ಮಾಡಿದ್ದೆ ನಾನು. ಇವಾಗ ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡು ಹಿಟ್ಟನ್ನ ನೀಟಾಗಿ ಕಲ್ಸ್ಕೊತೀನಿ. ನೀವು ಕಲಸೋ ಮುಂದೆನೇ ಎಳ್ಳು ಹಾಕ್ಕೊಂಡ್ಬಿಡ್ರಿ. ಇಲ್ಲಿ ಯಾವುದನ್ನು ಹುರಿದಿಲ್ಲ ನಾನು, ಹಾಗೆ ಡೈರೆಕ್ಟ್ ಹಸಿದೆ ಹಾಕ್ಕೊಳಕತ್ತೀನಿ. ಇಷ್ಟು ಗಟ್ಟಿಯಾಗಿ ನಾವು ಹಿಟ್ಟನ್ನ ಕ್ಲೀನಾಗಿ ಕಲ್ಸ್ಕೋಬೇಕು. ಹಿಟ್ಟು ಗಟ್ಟಿ ಇದ್ದಷ್ಟು ನಿಪ್ಪಟ್ಟು ಚೆನ್ನಾಗಿ ಬರ್ತೈತಿ. ಇವಾಗ ನೋಡಿರಿ, ಈ ರೀತಿ ಈ ಹದ ಬಂದ್ರೆ ನಮಗೆ ಪರ್ಫೆಕ್ಟಾದ ಹಿಟ್ಟಿನ ಹದ ಬಂದೈತಿ ಅಂತ, ಮತ್ತು ನಿಪ್ಪಟ್ಟು ಚೆನ್ನಾಗಿ ಆಗ್ತಾವು. ಇವಾಗ ನಾನು ಈ ಪೂರ ಹಿಟ್ಟನ್ನೆಲ್ಲನೂ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಸಣ್ಣ ಸಣ್ಣದು ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ಈ ಥರ ಉಂಡೆ ಮಾಡಿ ಇಟ್ಕೊಂಡು ಪ್ರೆಸ್ಸರಲ್ಲಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ ನಾನು. ಹಾಗಾಗಿ ಎಲ್ಲದನ್ನು ಉಂಡೆಗಳನ್ನ ಮಾಡಿಟ್ಕೊಂಡ್ಬಿಟ್ಟೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಪ್ರೆಷರಲ್ಲಿ ಬೇಕಾದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಲಟ್ಟಿಸ್ಕೊಳ್ಳಬಹುದು. ಲಟ್ಟಿಸ್ಕೊಂಡು ಮಾಡ್ಕೊತೀವಿ ಅಂತಂದರೆ ಸ್ವಲ್ಪ ಟೈಮ್ ಜಾಸ್ತಿ ಆಗ್ತದಂತ ನಾನು ಪ್ರೆಸ್ಸರಿಂದ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಪ್ರೆಸ್ಸರಿಂದ ಹಾಕ್ಬಿಟ್ರಂದ್ರೆ ನಾವು ಒಂದು ಅರ್ಧ ಗಂಟೆ ಒಳಗೆ ಈಸಿಯಾಗಿ ಮಾಡ್ಕೋಬೋದು. ನೋಡಿರಿ, ಒಂದೇ ಲೆವೆಲಾಗಿ ನೀಟಾಗಿ ಎಲ್ಲ ಕಡೆಯೂ ಒಂದೇ ತಿಕ್ನೆಸ್ ಇರ್ತೈತಿ.
ಇವಾಗ ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಕರಿಬೇಕ್ರಿ. ಹೈ ಫ್ಲೇಮ್ ಒಳಗೆ ಇಟ್ಕೋಬೇಡ್ರಿ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ರೆ ಮೇಲ್ಗಡೆ ಕೆಂಪಗಾಗ್ತದ್ರಿ, ಒಳಗಡೆ ಹಸಿ ಹಿಟ್ಟು ಹಾಗೆ ಇರ್ತೈತಿ. ಹಾಗಾಗಿ ಮೀಡಿಯಮ್ಮು ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಆಗ್ತೈತಿ ನೋಡಿರಿ. ಇವಾಗ ಎಣ್ಣೆನೂ ಚೆನ್ನಾಗಿ ಕಾದಿತ್ತು. ನಾನು ಅಟ್ ಎ ಟೈಮು ಮೂರಿಂದ ನಾಲ್ಕು ಹಾಕ್ಕೋಬೋದು ರೀ. ಚಿಕ್ಕ ಚಿಕ್ಕದೇ ಮಾಡ್ಕೊಂಡಿದ್ನೆಲ್ಲ, ಹಾಗಾಗಿ ನೋಡಿರಿ ಇವಾಗ ನಿಪ್ಪಟ್ಟು ರೆಡಿ ಆಯ್ತು. ಕ್ರಿಸ್ಪಿಯಾದ ಸೂಪರ್ ಆದ ಟೇಸ್ಟ್ ಆದ ನಿಪ್ಪಟ್ಟು ರೆಡಿ ಆಯ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಚೆನ್ನಾಗಿರ್ತೈತಿ. ಮತ್ತು ಮಕ್ಕಳಿಗೆ ಇವಾಗ ರಜಾ ಅಲ್ರಿ, ಏನಾರು ತಿನ್ನೋಕೆ ಅವರಿಗೆ ಬೇಕೇ ಬೇಕು. ಹಾಗಾಗಿ ಈ ಥರದ್ದು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತೈತಿ. ನಾವು ಹದಿನೈದು ದಿವಸ ಇಟ್ಟರು ಇದು ನಿಪ್ಪಟ್ಟು ಹಾಳಾಗಂಗಿಲ್ಲ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಸೂಪರಾಗಿ ಆಗಿತ್ತು ನಿಪ್ಪಟ್ಟು. ನೋಡಿರಿ ಎಷ್ಟು ಚೆನ್ನಾಗಾಗೈತಿ. ನೋಡಿರಿ ಹೆಂಗೆ ಕ್ರಿಸ್ಪಿಯಾಗೈತಿ. ಈ ನಿಪ್ಪಟ್ಟು ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ತೆ.